ಕೊಳ್ಳ ಕೊಳ್ಳ ಇಲ್ಲಿ ಇದು ಇದು ಅವಾಗ ಇದ್ರಾಗ ಕಟ್ತಿದ್ರು ನೋಡ್ರಿ, ದಾರದೊಳಗೆ ಪೋಣಿಸಿ ಬೆಳ್ಳುಳ್ಳಿ ಕಟ್ತಿದ್ರು. ವಾಸ್ ನೋಡು, ಹಾ ಮಾಡು. ಹೆಂಗ್ ಮಾಡ್ತಾರ ಮಲ್ಲಪ್ಪ?
ಕುರ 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 ಕುರ
ಹಾಯ್.
ಕರಿಮಲ್ಲ
ನಮ್ಮ ಮಮ್ಮಿ ಹಂಗ ಸುಮ್ ಬಂದು ಕರ್ಕೊಂಡಂಟ.
ತೊಗೊಂಬರ್ತೀಯ? ತೊಗೊಂಬ.
ಹೆಂಗ್ ಮಾಡ್ತಾರ ಮಲ್ಲಪ್ಪ?
ಕುರ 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 ಕುರ
ಕುರ.
ಹಾಯ್ ಫ್ರೆಂಡ್ಸ, ಬರ್ರಿ ಇವತ್ತ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ಕರಿಮಲ್ಲಪ್ಪ ನಾಯಿ ಕರಿಮಲ್ಲಪ್ಪ
ಇವತ್ತ ಊರಿಗೆ ಹೊಂಟಿವಿ ನೋಡ್ರಿ.
ಮಲ್ಲ.
ಎದ್ದಿ ಕಡೆ ಬಾ. ಏ
ಏ ನೋಡ್ರಿ ಈಗ ಹೂವ, ಟಮಾಟಿ, ಹ್ಞೂ ಉಳ್ಳಾಗಡ್ಡಿ ಅಂತ ನಮ್ಮ ಓಂಕಾರ ಮುಖಂದನೇ ಅವ್ರು ಹೊತ್ಕೊಂಡ್ ಕುಂತಾರ ನೋಡ್ರಿ ಇಲ್ಲಿ. ತೋತಿ ಆಪು.
ಏಯ್,
ಶ್ರೀ ಏನ್ ಬಂದಾವು ಶ್ರೀ? ಆ ಏನ್ ಬಂದಾವು?
ಆ ಕಡೆ ನಾಯಿ ಕಡೆ ಇಡಿ, ಯಾವ ದಿನ ಬಂದ ಬರ್ತಾನ. ಆಮ್ ಕಟ್ಟಿಗೆ ತೊಗೊಂಡ್ ಹೋಗ್ತಿತ್ತು ನೋಡಿ. ನಮ್ಮ ಊರ್ ಬಸ್ ಸ್ಟ್ಯಾಂಡ್ ರೀ, ಕೋಳೂರ್ ಬಸ್ ಸ್ಟ್ಯಾಂಡ್ ಅಂತ ಹೇಳು.
ಅಬ್ಬಬ್ಬ ಮಲ್ಲ ರೊಕ್ಕ ಹಿಡ್ಕೊಂಡ್ ಬಂದಾನ. ಹೇಳಿದ್ನಲ್ಲ ಊರಿಗೆ ಹೊಂಟೀವಿ, ಇದು ನಮ್ಮೂರ್ ಬಸ್ ಸ್ಟ್ಯಾಂಡ್ ಅಂತೇಳ. ನಮ್ಮ ಮಮ್ಮಿ ಹಂಗ ಸುಮ್ ಬಂದು ಕರ್ಕೊಂಡಂಟ.
ತೊಗೊಂಬರ್ತೀಯ? ತೊಗೊಂಬ.
ನಾ ನಿನ್ನೆ ಹೋಗಿದ್ರು ಬೇಸಿತ್ತು, ಮೊನ್ನೆ ಹೋಗಿದ್ರು ಬೇಸಿತ್ತು. ಹೋಗ್ತೀನಿ ಅಂದ್ರ ನೀನ್ ನೋಡಿದಿಲ್ಲ ಹೆಂಗಂದ್ಲು, ತುಬ್ಲೆ ಚೀಲ ಕೊಡ್ಲೆ ಬ್ಯಾಗ್ ಕೊಡ್ಲೆ ಅಂದ್ಲು.
ಓ
ಈ ಬ್ಯಾಗ್ ತಗೊಂಡ್ ತಾನು ಗಟ್ಟಿಲ್ಲ ನನಗೇನ್
ಏಯ್, ಬ್ಯಾಗ್ ಹಾಕೊಂಡ್ ಹೋಗ್ಬೇಡ.
ಮತ್ತ ಆಟೋ ಇಲ್ಲಿ ಏನೋ ತರ್ಬಸಲ್ಲ ಅಂತಾರ ಅಂದ್ರಲ್ರಿ.
ಎರ್ಗಲ್ಲು ಆಟೋ ಏನು ಮಾಡುದಿಲ್ಲ.
ಅದೇ ಬೇಕಲ್ಲ.
ಅಯ್ಯ ಇಲ್ಲ ಬೇ, ಏನೋ ಇನ್ ಮಾಲದ.
ಈಗ ಇಡಿ ಅವಾಗೊಂದು ಇದು ಇದು ತಿಂದಿದನು
ಕರ್ಕೊಂಡ್ ಹೋಗ್ಕರಂತ ಬಿಸಿಲು ಒಂದ್ ಐತಿವ ಇವ.
ಹ್ಞೂ ಇದ್ರ ಇಲ್ರಿ, ಇನ್ ಚೀಲ ಹಾಕ್ಯಾರ್ರಿ.
ಹೋಗು, ಕುರ್ಕುರ್ ತೊಂಬರ್ರಿ, ಹೋಗ್ ಬಂದು ಕೈ ಹಿಡ್ಕೊ, ಕೈ ಹಿಡ್ಕೊ.
ಕೈ ಹಿಡ್ಕೊಂಡಾಗ ಮಲ್ಲಪ್ಪ. ಏ ಶ್ರೀ ಕೈ ಹಿಡ್ಕೊ, ಗಾಡಿ ಬರ್ತಾವು. ಅವನು ಸುದ್ದು. ಹಾ ಗಾಡಿ ಹಿಡ್ಕೊ ಬರ್ತಾವು, ಕೈ ಹಿಡ್ಕೊಂಡು.
ಅವು ಪೆಂಪ್ರೆಸ್ ಹಾಕಿ ಏನು ಮೊದಲೇ ಪುಂಡಿಲ್ಲ.
ಹ್ಞೂ ಹಾಕಿನಿ. ಅವ ಹೇಳಂಗಿಲ್ಲ, ಹುಚ್ಚ ಬಂದ್ರೆ ಹೇಳಂಗಿಲ್ಲ ಈಗ.
ಮತ್ತೆ ಆಗ ಅತ್ತಿ ಕರ್ಕೊಂಡ್ ಬಂದ್ಬಿಟ್ಟಿ.
ಇವ ಹೇಳ್ತಾನ.
ಅವ್ ಹೇಳಿಕ್ನು ಅವು ಭಾಳ ಒಯ್ಯಲ್ಲ, ನಡೀತದ. ಇವಾಗ ಒಯ್ದ್ರ ನಾವು ಎಲ್ಲ ಇದು ನೋಡು.
ಅಲ್ಲಿ ಹೊಂಟ್ರ ನೋಡವ.
ಬಸ್ನೆ ಎಲ್ಲಿ ಹೋಕ್ಕನ್ರಿ? ಅವ್ರನ್ನ ದಾಟಿ ಹೋಕ್ಕನ್ನಲ್ಲ.
ಅವ್ರು ಯಾರು ರೇಣಾಕ್ ಕುಂತಾಳ ಏನು?
ರೇಣಾಕ್ ಬಂದಾಳ್ರಿ.
ಏನ ಇದು
ಹೋಗಿ ಹೋಗು, ಹೋಗಿ ತಗೊಡಿಸ್ಕೊಂಬ ಹೋಗು.
ಅಲ್ಲ, ಆ ಅಣ್ಣ ಆ ಅಣ್ಣ ಅಣ್ಣದ ಅಣ್ಣ
ಮ್ಯಾಗಿ ಕುರ್ಕರಿ ಇದು ಮ್ಯಾಗಿ ಕುರ್ಕರಿ ಕೊಡು. ಅಲ್ಲ ಮುತ್ತು.
ಅವ ಈ ಅಂಗಡಿದಾಗ ತಗೊಂಡು ಹೋಗ್ಯಾನ ನೋಡು. ಮೊದಲು ನಂಗೆ ಬಿತ್ತನ್ರಿ ಅದು.
ಹ್ಞೂ.
ಅವ್ರು ಬಿಟ್ಟಿಂದ ಇವ್ರು ಇದು ಮಾಡ್ಯಾರಲ್ಲ ಅಲ್ರಿ ಆಚೆ ಕಡೆ.
ಯಾರು? ರೇಣುಕಾರ?
ಹ್ಞೂ
ಹ್ಞೂ, ಈಕಿನ ಮಗ ಇದನ್ನ ಇವ ಇಟ್ಟಿದ್ನಲ್ಲ ನಿಂಗೋರ್ಮ ಟೇಲರ್.
ಹಾಂ ಹ್ಞೂ ರೀ ಹ್ಞೂ ರೀ ಹ್ಞೂ ಹಾಂ ಟೈಲರ್ ಇಟ್ಟಿದ್ರು.
ಕೊಡು, ರೊಕ್ಕ ಕೊಡ.
ಕುಣ್ಯದ ನೋಡ, ಕುಣ್ಯದ.
ಆ ಕುಣಿದ್ಕೊಂಡು ರೊಕ್ಕಕ್ಕೊಂದು.
ಹ್ಞೂ
ಹ್ಞೂ, ಯಾವ ಹುಡುಗಿ?
ಅಲ್ರಿ, ಯಾರ ಬೇರೆದಾರ ಅದಾರ.
ಆಕಿ
ಚೊಣ್ಣ ಕುಂಡಿನ ಇಲ್ರಿ, ಒಳ್ಳಾಡ್ತೈತಿ ಚೊಣ್ಣ.
ಬರೋ ನೋಡ.
ಸುನಂದನ ಮಗಳು ಆಕಿ.
ಆ ರೀ
ಸುನಂದನ ಮಗಳು ಆಕಿ ಇರ್ತಿಲ್ಲ.
ಬಟ್ಟೆ ಅಂಗಡಿ ಇಟ್ಟಾರಲ್ರಿ. ಹ್ಞೂ
ಹಚ್ಚಿ ಹೇಳಿ ಹೇಳಿ.
ಹಚ್ಚಿ ಅದು ನೋಡಿ ಎಷ್ಟು ಚಂದ ಸಿಸ್ಟಮ್ ಬಂದ ಕುಂದಿರ್ತ.
ಮಕ್ಕಳು
ಅದು ಎಷ್ಟು ಎತ್ತರ ಐತಿ ಅಂತ ಕಡಿತೈತೆ.
ಏನ್ ಬೇ
ಬಾಯಿ ಹಾಕತ್ತಂತ.
ಹ್ಮ್.
ಹಾ, ಬಾಯಾಗ ಇಡ್ತಾನ, ಮತ್ತೆ ಯಾರ ಬಾಯಿ ಹಾಕತ್ತ.
ಮಲ್ನಾಡ್ ಬಾಯ್ ಬಾಯಾಗಿಡ್ತಾನ ಅದಕ್ಕ. ಸರಿ, ಯಾರು ಕೊಡ್ಸಿರಿ ಕುರ್ಕುರಿ?
ಕರೆ ನಮ್ಮ ಮಲ್ಲಣ್ಣನ ದೋಸ್ತ ನೀಗದು.
ಹ್ಮ್
ನೀನು ತಂದಿದ್ದು ಅವಕ್ಕೆ ಹಾಕಿ.
ಅಲ್ಲ, ಆ ಯಾರ್ದೋಡ ಒಂದ ಹರಿ ಹೋಗು.
ಒಂದ ಸಾಕ, ಅಲ್ಲಿ ಕೊಡು.
ಅದ್ರಾಗ ಒಂದ್ ಇಸ್ಕೋ, ಒಂದ್ ಇಸ್ಕೋ.
ನಮ್ಮ ಮನಿ ತನ ಬರ್ತಾನ್ರಿ, ಕುತ್ತಿಗೆ ಕೈ ಹಿಡ್ತಾನ.
ಕುತ್ತಿಗೆ ಕೈ ಹಿಡಿತಾನಲ್ಲ,
ಯಾರಿಗೆ? ಎಲ್ಲರಿಗೂ.
ಅಯ್ಯ ಮಾಡ್ಬಿಡ್ತಾನ.
ಏ, ಇಲ್ಲ, ಐತ್ ಮಾಡು.
ಬೈ ಲೇಟ್ ಬಾ ಇಲ್ಲಿಗ.
ಈ ಕೈಯಾಗ ಒಂದು
ಎಲ್ಲ ಕಡೆನೂ ಫೇಮಸ್ ಅವ ಮಲ್ಲಪ್ಪ.
ಒಂದು ತುಸು ಇದನ್ನ ತೋಬೆ, ಇದನ್ನ ತೊಗೊಂಡು ಒಂದು ಒಂದು ಅವ್ರ ಕೈಯಾಗ ಕೊಟ್ಟು ಹಾಯಿ ಅವ್ರ ಕೈಯಾಗ ಕೊಡು. ಮತ್ತೆ ಈ ಕಡೆ ಮತ್ತೊಂದು ಆಗಿಲ್ಲ. ಏ, ಹಚ್ಚಿ.
ಮಲ್ಲಪ್ಪ ಹೊಡಿಯಲ್ಲ, ನಾಯಿ ಹೊಡಿಯೋದು ಹೋಲಿ.
ಹಚ್ಚಿ, ಈಗ ಅವ್ರ ಕೈಯಾಗ ಐತಿ. ಹೇ.
ಹಚ್ಚಿ ಮಲ್ಲ, ಕಳಿಸು ಮಲ್ಲ, ನಾಯಿ ಕಳಿಸು.
ಹಚ್ಚಿ, ಹೇ, ಹಚ್ಚಿ.
ನೋಡ, ಒಂದ್ ಏಟ ಧೈರ್ಯ ಐತೆಗ, ಕಲ್ ಕಿತ್ತಾವಲ್ಲದು. ಹಚ್ಚೆ.
ಆ ಡಾಗ ನಾಯಿ. ಅಯ್ಯಯ್ಯೋ.
ಇದು ಮುಕ್. ಹಾಯ್ ಫ್ರೆಂಡ್ಸ, ಬಂದೀವಿ ನೋಡ್ರಿ ನಾಲ್ ತಡುಕ ಬಂದು ಒಂದೊಂದು ತಾಸು ಮಲ್ಕೊಂಡಿವಿ. ಮಲ್ಕೊಂಡು ಕೆಸಿ ಮತ್ತೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ ನೋಡ್ರಿ. ಆರಾಮ್ಸ್ರಿ ತೋರಿಸ್ನಿ ಅಂತ ಶ್ರೀಯರಿಗೆ. ಅದಕ್ಕಿಂತ ಮುಂಚೆ ಏನಂತಂದ್ರೆ ನಾಲ್ಕು ದಿನ ಹೋಗಿನಂದ್ರೆ ಎಷ್ಟು, ಒಂದು ವಾರ ಹೋಗಿನಿ, ಹತ್ತು ದಿನ ಹೋಗಿನಿ. ರವಿವಾರ ಹೋಗಿನಿ, ರವಿವಾರ ರವಿವಾರಕ್ಕೆ ಹತ್ತು, ಎಂಟು, ಸೋಮವಾರ ಹತ್ತು, ಇವತ್ತು ಗುರುವಾರ, ಗುರುವಾರ ಬಂದೀನಿ ನೋಡ್ರಿ. ಏನಮ್ಮವು ಏನು? ಹ್ಞೂ ಚುರ್ಮರಿ ಕೊಡು, ಒಂದು ಎರಡು ಕೊಡು, ನಾನು ಹಿಂಗೆ ಆಮೇಲೆ ಕೊಡ್ತೀನಿ ಮತ್ತೆ. ಹುಡುಗರು ಹುಡುಗರು ನೋಡ್ರಿ, ಮನ್ಯಾಗ ಏನಿದ್ರು ತಿನ್ನಲ್ಲ. ಶ್ರೀ ಶ್ರಾವಣಿ, ನಿನ್ನ ಕೂದಲೆಲ್ಲಿಗೆ ಅಂತ ಕೇಳೋ.
ಊರಿ ಊರಿಗೆ ಅಂತ ಹೇಳ್ತಾರ ಅವ್ರು. ಹ್ಞೂ ನಾನು ನಮ್ಮ ಶ್ರೀನ ಒಳಗೆ ಕರ್ಕೊಂಡು ಮಕ್ಕೊಂಡಿನಲ್ಲ, ಕಿಟಕಿಯಾಗ ನೋಡ್ಯಾನಲ್ಲಿ ಆಮ್ ಈ ಶ್ರಾವಣಿ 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 ಅಂತೇಳಿ ಬಂದ್ಬಿಟ್ಟನ. ಶ್ರಾವಣಿ ಚೀನ್ಯಾ ಅಂತೇಳಿ ಹೊರಗೆ ಬಂದ ನೋಡ್ರಿ ಅವ್ರ ಜೊತೆಗೆ ಆಟ ಆಡಕ್ಕೆ. ಅವರೆಲ್ಲರೂ ಜವಳ ಇದ್ದಾಗ ನೋಡಿದ್ರು ಹುಡುಗರಿಗೆ ಜವಳ ತೆಗೆದ್ವಿ, ಅವ್ರಿಗೆ ಡಿಫ್ರೆಂಟ್ ಅಂತೇಳಿ ಅನ್ಸಾಕತ್ತ ಅನ್ಸ್ರಿ. ಆಯ್ ಮಾಡಪ್ಪ, ಆಯ್ ಮಾಡು. ಆಯ್ ಶ್ರೀ, ಆಯ್ ಗುಂಡು.
ತಿಂತೀಯೇನು?
ಏನು ಹಬ್ಬ ಹಣ್ಣು ನೋಡ್ರಿ ಇಲ್ಲಿ. ಈ ಈ ಸಲ ಸೀಸನಿಂದ ಫಸ್ಟ್ ಕಾಯಿ ನಾ ತಿನ್ನಕತ್ತೀನಿ ನೋಡ್ರಿ. ಅವರೆಲ್ಲ ತಿಂದಾರೆ ಈಗ. ಮಮ್ಮಿ ಮನ್ಯಾಗ ತೊಗೊಂಬಂದಿದ್ಲು, ನಾನು ತಿಂದಿದ್ದಿಲ್ಲ. ಒಂದು ಹುಡುಗರಿದ್ದು ಒಂದಿವ್ಸ ಕೆಟ್ಟ ಅಂತೇಳಿ ಹೋಗಿದ್ವಿ, ಒಂದಿವ್ಸ ಏನೈತಿ ಇದನ್ನ ಮಾಡಿ ಹೋಗಿದ್ವಿ.
ಹಿಂಗೆ ಹಿಂಗಾಗ್ಯಾವ ನೋಡ್ರಿ. ಬ್ಯಾಡ ಬೇಡ ಅನ್ನತ್ತಲೆ ಮೊನ್ನೆ ಸಲ ಸೃಷ್ಟಿ ಅಂಜಿ ಕೂಡಿ ಹರಿದ್ರು. ಒಂದು ಇಪ್ಪತ್ತು ಕಾಯಿ, ಒಂದು ಹತ್ತು ಹನ್ನೆರಡು ಏನರ ಅಷ್ಟೇ ಹಣ್ಣಾಗ್ಯಾವ ನೋಡ್ರಿ. ದೊಡ್ಡ ಅದಾವ ದೊಡ್ಡ ಅದಾವ ಬೆಳಗಾಗ್ಯಾವ ಅಂತೇಳಿ ಮಲ ಮಳೆಗಾಲದಾಗ ದೊಡ್ಡವನ್ನ ಆಗ್ಬಿಟ್ಟವು.
ಕೊರ್ಲಗಾಯಿ ಬಿದ್ದವು.
ಒಂದು ಹತ್ತು ಹದಿನೈದು ಕರ್ಲ್ಗಾಯಿ ಬಿದ್ದಾವ್ರಿ, ಒಂದು ಏಳು ಎಂಟು ಅಷ್ಟೇ ಹಣ್ಣಾಗ್ಯಾವು. ಒಂದು ಇಪ್ಪತ್ತು ಕಾಯಿ ಹಿಂಗೆ ಒಗ್ದು ನೋಡ್ರಿ ಈಗ ಕರ್ಲ್ಗಾಯಿ ಒಗ್ದು.
ಬರ್ರಿ ತಿನ್ನೋಣಂತ ನಮ್ಮ ಗಿಡದನ್ ಕಾಯಿ ಹಣ್ಣು. ಆ ಸ್ಮೆಲ್ಲೇ ಸಖತ್ತಿದ್ರದ್ದು. ಕೈ ಕಟ್ಟು, ಕೈ ಕಟ್ಟಪ್ಪು, ಕೈ ಕಟ್ಟಿದಿ. ನಿನ್ನ ಹೆಸರೇನು? ತಳಕೈ ಬಿಡು ಶ್ರೀ, ತಳಕೈ ಬಿಡು ಬಿಡು. ಕಣ್ಣು ನೋಡ್ರಿ ನಮ್ಮ ಶ್ರೀವು, ಬರೇ ಕಣ್ಣೊಂದ ಕಾಣ್ತಾವ ಮಕ್ಕದ ಮ್ಯಾಗ.
ಕಣ್ಣು ನಿನ್ನೆ ಕಣ್ಣು ಮಮ್ಮಿ ಕಣ್ಣು
ಏನಕ್ಕೆ ಕಾಣ? ನೀನೇ ಕಾಣ, ಮಮ್ಮಿ ಕಾಣು. ನಿನ್ನ ಹೆಸರೇನು? ಕೈ ಕಟ್ತಿ ಅಂತ ತಗೊಳ ಬಡ್ಡಿಗೆ ಒಂದ ನೀನು ಬಡ್ಗಿ ತೋತಿಂತ ನೀನು ಬಡ್ಗಿ ಕೊಡಂಗಿಲ್ಲ ನಾನು. ಕೈ ಕಟ್ ನೀನು.
ಬಡಿ
ಹ್ಞೂ ಕೈ ಕಟ್, ಕೈ ಕಟ್, ಕೈ ಕಟ್, ಕೈ ಕಟ್, ಕೈ ಕಟ್, ಕೈ ಕಟ್. ನಿನ್ನ ಹೆಸರೇನಪ್ಪಾಜಿ? ತಗೋ ಬಡ್ಗಿ ಹಿಡ್ಕೋ.
ಬಡಿ ಬರೆ ಕಣ
ಹ್ಞೂ ನಿನ್ನ ಹೆಸರೇನು ಹೇಳ್ಬೇಕು ಸಿದ್ದು. ಹಾ, ತಮ್ಮನ ಹೆಸರು?
ತಮ್ಮ
ತಮ್ಮನ ಹೆಸರೇನು?
ಒಗ್ಗಡ್
ಹಾ, ಪಪ್ಪನ ಹೆಸರು?
ಅಪ್ಪ
ಪಪ್ಪನ ಹೆಸರೇನು? ಹಾ,
ಮನೀಶ್
ಮನೀಶ್. ಆ, ಮಮ್ಮಿ ಹೆಸರು?
ಮಮ್ಮಿ
ಮಮ್ಮಿ ಹೆಸರೇನು? ಊರಿಗಲ್ಲ, ಮಮ್ಮಿ ಹೆಸರೇನು?
ಅಲ್ಲ ಸರು. ಹ್ಮ್ ನೀನ್ ಕೂದಲೆಲ್ಲಿಗೆ ಅಪ್ಪಾಜಿ? ಎಲ್ಲೋದು? ಯಾರು ತಗೊಂಡ್ರು ಕೂದ್ಲ ನೀನು? ಮಲ್ಲ? ಅವ್ವಾ, ಎಲ್ಲಿಟ್ಟನ ನಾವ? ಆ ಕಡೆ ಇಟ್ಟನ? ಸಾರಿ ಕೇಳು. ಇಲ್ಲ ಸರಿ ಮಮ್ಮಿ ಅನ್ನ. ಸ ಹಿಂಗ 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 ಸಾರಿ ಮಮ್ಮಿ. ಹ್ಮ್ ಇಟ್ಟು ಕಿಡಿಗೇಡಿ ಅದನ್ರಿ ಅಪ್ಪ ಇವನು. ಕಿಡಿಗೇಡಿ ತನಕ ಜ್ವರ ಬರ್ತಾವೋ ಇವ ಮಾಡಾದ ಆಕ್ಟಿವಿಟಿಗೆ. ನಮ್ಮ ಮಮ್ಮಿ ನಮ್ಮ ಅತ್ತೆಯರಂತೂ ಬರ್ರೇ ನೆದರಾಗತ್ತೆ ನೆದರಾಗತ್ತೆ ಅಂತಾರೆ, ಅದಕ್ಕೆ ಜ್ವರ ಬ- ಇದು ನೋಡ್ರಿ ಇಲ್ಲಿ ಬೆಳ್ಳುಳ್ಳಿದಿದು. ನೆಗಡಿ ಕೆಮ್ಮು ಜೋರೈತಲ್ಲ, ಅವಾಗ ಅದು ದಾರದೊಳಗೆ ಪೋಣಿಸಿ ಹಾಕ್ತಿದ್ರು. ಹಾ, ಕೊಳ್ಳ ಕೊಳ್ಳ ಇಲ್ಲಿ ಇಲ್ಲಿ ಇದು ಇದು ಅವಾಗ ಇದ್ರಾಗ ಕೊ- ಕಟ್ತಿದ್ರು ನೋಡ್ರಿ, ದಾರದೊಳಗೆ ಪೋಣಿಸಿ ಬೆಳ್ಳುಳ್ಳಿ ಕಟ್ತಿದ್ರು. ವಾಸ್ ನೋಡು, ಹಾ ಮಾಡು, ಹಾ ಹಂಗೆ ಕಟ್ತಿದ್ರು. ಆ, ಈಗೆಲ್ಲ ಅವು ಕಿತ್ಕೋತಾರ, ಉದುರಿ ಬೀಳ್ತಾವು ಮತ್ತು ಬತ್ತತಾವು ಅವು. ದಿನ ದಿನ ಎಷ್ಟು ಪೋಣಿಸಿ ಕೊಳ ಕಟ್ಟೋದು ಯಾಕೆ ಜಂಜಟ್ ಅಂತೇಳಿ. ತೋರ್ಸು, ನೀನ್ ತೋರ್ಸು. ಅದೆಲ್ಲ ಬ್ಯಾಡ್ ಅಂತ ಹೇಳ್ಕೇಸಿ ಬೆಳ್ಳುಳ್ಳಿ ಒಂದಿಷ್ಟು ಜಜ್ಜಿ, ಕೆಮ್ಮು ನೆಗಡಿ ಐತಲ್ಲ, ಒಂದಿಷ್ಟು ಬೆಳ್ಳುಳ್ಳಿ ಸುಲ್ದು ಜಜ್ಜಿ ಕೇಸಿ ಮುಂದೆ ಕಟ್ಟಿವ್ರಿ. ಇಲ್ಲಿ ಮೂಗಿಗೂ ಸರಳ ಬರ್ತದ ಅದು ವಾಸನಿ, ಕೆಮ್ಮು ಮತ್ತು ಅದು ಕಮ್ಮಿ ಆಗುತ್ತೆ ಅಂತೇಳಿ ಕಟ್ಟಿವಿ. ನೋಡ್ಬೇಕ್ರಿ, ಇದೆಲ್ಲ ಅವಾಗ ಹಿಂದ್ಕಿನ ಟ್ರಿಕ್ಗಳು. ಓಪ ದವಾಖಾನೆ ತೋರ್ಸಿವಿ, ಇದನ್ ಮಾಡಿವಿ ಅಂದ್ರು ಕೂಡ ಅದನ್ನ ಮತ್ತೆ ಮಾಡಿದ್ರು. ಆಯ್ತು ಸರಿ ಅನ್ಕೊಂಡು ನಾನು ನಾವು ಸಣ್ಣವ್ರಿದ್ದಾಗ ನೋಡಿದ್ದಂದ್ರೆ ಕೊಳ್ಳಾಗ ನಾನು ಹಾಕೊಂದಿನ್ರಿ ಅವು. ನೆಗಡಿ ಕೆಮ್ಮು ಬಂತಂದ್ರೆ ಬೆಳ್ಳುಳ್ಳಿ ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡು ಪೋಣಿಸಿ ಹಾಕೊಂಡ್ಬಿಡ್ದು ಇಲ್ಲಿಗೆ, ಅವು ವಾಸನೆ ಬರ್ತಾವ ಅಂತೇಳಿ. ಬತ್ತಿದಂಗಾಗನ ತೆಗೆದು ಮತ್ತೆ ಹಾಕೊಳ್ಳೋದು. ಓಪ ಬಿದ್ದಿ ನೀನ? ಉಯ್ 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 ಇಂಥ ಕಾರ್ಬಾರ್ ಮಾಡಾಕ ನೀನು ಒಂದ್ ನಂಬರ್ ಅದಿ. ನೋಡ್ರಿ ನೋಡ್ರಿ ಅವ್ನ ಕಾರ್ಬಾರ್ ನೋಡ್ರಿ, ನೋಡ್ರಿ ಅವ್ನ ಕಾರ್ಬಾರ್ ನೋಡ್ರಿ ಇಲ್ಲಿ. ಬಾ ಬಾ, ಹ್ಮ್ ಬಾ ಸೊಕಾಶ್ ಬಾ. ಅಲ್ಲೇನೂ ಇಲ್ಲ ಫ್ರೆಂಡ್ಸ, ನೋಡ್ರಿ ಹೆಂಗ್ ಬರ್ತಾನ ಬಾ. ಇಂಥ ಓಡಾಳ ನನ್ ಮಗ ಅದನ್ರಿ. ನಿಚ್ಚಳಿದ್ನಲ್ಲ ಫುಲ್ ಉಡಾತನ ಅಂದ್ರೆ ಸಣ್ಣ ಪುಟ್ಟ ಓಡಾಡ್ತಾನ ಇಲ್ಲ. ಮತ್ತೇನ್ರ ಜ್ವರ ಬಂದ್ ಮೆತ್ತಗ ಅದು ಅವನಷ್ಟು ಮೆತ್ತಗನೇ ಯಾರಿಲ್ಲ, ಹಂಗಾಗ್ಬಿಡ್ತಾನ. ಮೇ ಮೇ ಚಿಟ್ಮಿ ಮರಿ ನೋಡ್ರಿ ಇಲ್ಲಿ. ಮೇ ಬಾ ಚೆ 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 ಬಾ ಚೆ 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 ಚೆ. ಏ ನೀ ಬೀಳ್ತಿ ಹಂಗ ಹೋಗ್ಬೇಡ. ಹ್ಮ್ ಮಮ್ಮಿ ಬರೋಣ ಬಜಾರ್ಕ್ ಹೋಗ್ಯಾರಿ. ಮಮ್ಮಿ ಫೋನ್ ಕೆಟ್ಟೈತಿ, ಸಣ್ಣ ಫೋನ್ ಐತಿ ಮಮ್ಮಿ ಕೈಯಾಗ, ಬಂದಿನ ತೋರಿಸ್ನಂತ. ಅದನ್ನ ಹೆಂಗ ಮಮ್ಮಿ ಅದಕ್ಕೆ ಬೂ ಕುಡ್ಸಿದ್ರ ಅಂತೇಳಿ ಹೇಳ್ತೀನಂತ. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸಿಗ್ತೀನಂತ ನಿಮ್ಗೆ ಆಮೇಲೆ. ಫ್ರೆಂಡ್ಸ ನೋಡಿದ್ರಲ್ರಿ, ನಾಲ್ ತೊಡಕ್ ಬಂದು ಮತ್ತೆ ನಮ್ಮ ಓಂಕಾರ್ಗ ಶ್ರೀಗೆ ಮಂಚರ್ದನಿ ವ್ಯವಸ್ಥೆ ಅಲ್ಲಿ ಆ ಥರ ಐತಿ, ಇಲ್ಲಿ ಈ ಥರ ಐತಿ. ಮುಂಚೆಯಿಂದ ನೋಡಿರಿ ನೀವು ವಿಡಿಯೋದೊಳಗೆ ಓಮ ಮಲ್ಕೊಂಡಾನ, ಶ್ರೀನು ಮಲ್ಕೊಂಡಾನ. ಓಂಕಾರ್ಗ ಮತ್ತು ಶ್ರೀಗೆ ಇಬ್ಬರಿಗೂ ಬೇಬಿ ವಿಕ್ಸ್ ಹಚ್ಚೀನಿ. ಸ್ವಲ್ಪ ಎದಿಗೆ, ಮೂಗಿನ ಬಲ್ಲಿ ಎಷ್ಟೊಂಡ ಮೂಗಿನ ಒಳಗೆ ಸ್ವಲ್ಪ ಹೋಗಂಗನೆ ಹಚ್ಚಿ ನಾನು. ತಲೆಗೆ ಸ್ವಲ್ಪ ಹಚ್ಚೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ನೆಗಡಿ ಐತಿ, ಸಾಮಾನ್ಯ ನೆಗಡಿ ಇಲ್ಲದು. ನಮ್ಮ ಓಂಕಾರನ ಮೂಗಂತೂ ಹುಟ್ಟಿನಿಂದ ಹಿಡಿದು ಇಲ್ಲಿ ತನಕ ಆ ಥರ ಒಟ್ಟ ನೋಡೇ ಇಲ್ಲ ನಾನು, ಆ ಥರ ಮೂಗು ಸೋರಾತೈತಿ. ಈಗ ಇಲ್ಲಿ ನೋಡ್ರಿ ಮನ್ಸರ್ದನಿ ಯಾಕೋ ಹೊಲ್ಗೆ ಬಿಚ್ಚೈತಿ ಇದು. ಮುಂಚೆ ಇಷ್ಟು ಬಿಚ್ಚಿದ್ದಿಲ್ಲ, ಚೂರೇ ಚೂರು ಬಿಚ್ಚಿತ್ತು, ಇವಾಗ ಸ್ವಲ್ಪ ಜಾಸ್ತಿನೇ ಬಿಚ್ಚಿಬಿಟ್ಟೈತಿ. ಹಾಗಾಗಿ ಅಲ್ಲೊಂದು ಪಿನ್ ಹಾಕಿನಿ ಫ್ರೆಂಡ್ಸ, ಇಲ್ಲೂ ಇಲ್ಲಿನೂ ಒಂದು ಪಿನ್ ಹಾಕಿನಿ. ಕಾಣಿಸತೈತೆ ಅನ್ಸತ್ತೆ ನಿಮ್ಗೆ. ಈ ಥರ ಕಟ್ಟೀನಿ ಅವೆಲ್ಲ ನಾಲ್ಕು ಮೂಲೆಗೂ ಒಂದೊಂದು ತೆಲ್ಗೊಂಬಿಟ್ಟಿನಿ ನೋಡ್ರಿ. ಮನ್ಸರ್ದ ನೀಟಾಗ ಮಾಡಿ ತೆಲ್ಗೊಂಬಿಟ್ರೆ ಸೀದಾ ಕುಂದಿರ್ತೈತಿ ಕರೆಕ್ಟಾಗಿ. ಕಟ್ಟಾಕ ತಳಗ ಏನೇ ಇರಲ್ಲ, ಇರ್ಲಿಕ್ಕ ಮುದ್ದೆ ಆದಂಗಾಗಿ ಹಿಂಗತೆ ಕುಂತು ಬಿಡ್ತೈತಿ. ಆ ಕಡೆ ಈ ಕಡೆ ನಮಗೆ ಒದ್ದಾಡಕ್ಕೂ ಏನು ಅನ್ಸಂಗಿಲ್ಲ. ತೆಲುಗುಂಬಿಟ್ರೆ ನಿಗ್ತಾ ನಿಗಿಚಿ ನೀಟಾಗಿ ಕುಂದಿರ್ತಲ್ಲ, ಚಂದ ಅನ್ಸತ್ತೆ ಮಲ್ಕೊಳಕ್ಕೆ. ಮತ್ತು ನಮ್ಮ ಓಮ್ ಇಟ್ಟಿಟ್ಕೆ ಇಟ್ಟಿಟ್ಕೆ ಎದ್ದೇಳೋನೆ ಎದ್ದೇಳೋನೆ, ಚೂರು ಮಾತಾಡ್ಬಾರ್ದು ಅವಾಗ. ಆಗ ನೋಡ್ರಿ ಅಲ್ಲಿ ಕಡೆ ನೋಡ್ರಿ ನಮ್ಮ ಸೃಷ್ಟಿಕ ಹೋಮ್ವರ್ಕ್ ಬರ್ಕೋತ ಮತ್ತು ಓದಿದ್ಲು. ನಮ್ಗೆ ಇಷ್ಟು ಇದ್ದಿದ್ದಿಲ್ಲ ರೀ ಪ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬರೀದು ಹೋಮ್ವರ್ಕ್ ಚೆಕ್ ಮಾಡೋದು ಫೇರ್ ಮಾಡೋದು ಇದ್ದಿದ್ದಿಲ್ಲ. ಈ ನಾಯಿ ಚಲೋ ಆತು ನೋಡಿ ಚುಟ್ಟಿ. ಹೊತ್ತು ಮುಣ್ಗಾನ ನಮ್ಮ ಮನ್ಯಾಗ ಓಣ್ಯಾಗ ಒಂದು ನಾಯಿ ಅದ್ರಿ, ಏನೋ ಮಾಡಲಿಲ್ಲ ಮಾಡಲಿಲ್ಲ ಅಂತಾರಲ್ಲ ಅಂಥದ್ದು. ಒಂದು ಮನುಷ್ಯರು ಬಂದಿದ್ದಾರಲ್ಲ, ಒಂದು ನಾಯಿ ಕಡ್ದಾಡಿದ್ದಾರಲ್ಲ, ಏನೂ ಅಲ್ಲ, ಸುಮ್ಮನೆ ಒದ್ರಿ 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 ನಮ್ಮದು ತಲೆ ಎಲ್ಲ ಖರಾಬ್ ಮಾಡಿ ಕುಂತು ಬಿಡ್ತೈತಿ ಬರೀ ಆಟ. ನಮಗೆ ಫೇರ್ ಚೆಕ್ ಮಾಡೋದು ಇವೆಲ್ಲ ಇದ್ದಿದ್ದಿಲ್ಲ ಇವರಿಗೆ. ಒಂದೊಂದು ಸಬ್ಜೆಕ್ಟ್ ಒಂದೊಂದು ಫೇರ್ ನೋಡೇ ನೋಡ್ತಾರಂತ ಡೈಲಿ. ಅಕ್ಷ ಮತ್ತು ಯಾರು ಬರ್ದಾರ ಅನ್ನೋದು ಚೆಕ್ ಮಾಡ್ತಾರಂತ. ಜಾಸ್ತಿ ಇತ್ತಂದ್ರೆ ನಾನಾರ ಬರ್ಕೊಡ್ತೀನಿ ಅಂತೀನಿ ಯಾವಾಗಾರ ಒಮ್ಮೊಮ್ಮೆ, ಆಕೆ ಅದನ್ನೂ ಮಾಡಿಸ್ಕೊಡಂಗಿಲ್ಲ. ಆಂಟಿ ಸರ್ ಚೆಕ್ ಮಾಡ್ತಾರೆ, ಇರ್ಲಿಕ್ಕೆ ಬೆಂಚಿನ ಮ್ಯಾಗ ನಿಂದ್ರಿಸ್ತಾರ. ಅವೆಲ್ಲ ಟೆಂತಕ್ಕನ ಮುಗಿದು ಬಿಡ್ತಾವೆ ಸೃಷ್ಟಿ ಅಂತೀನಿ. ಬೇರೆದಕ್ಕಿನ್ನ ಕೇಳಿ ನಾ ಅವಿನೂ ಹಂಗೆ ಹೇಳಿದ್ಲು. ಇಲ್ರಿ ಇವಾಗೆಲ್ಲ ಚೆಕ್ ಮಾಡ್ತಾರೆ, ಫೇರ್ ಮಾಡ್ಬೇಕಂತ ಅವಕ್ಕೆ. ಸುಮ್ಮನೆ ಕಾಲೇಜ್ದಾಗ ಫೇರ್ ಮಾಡೆಲ್ಲ ಬುಕ್ಕ ವೇಸ್ಟ್, ಓದ್ಕೋರವ್ವ ಅಂತ ನಾನು ಅಂತೀನಿ. ಚೆಕ್ ಮಾಡ್ತಾರೆ. ಮತ್ತು ಎಷ್ಟು ಸಬ್ಜೆಕ್ಟ್ ಇರ್ತಾವೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್, ಅದ್ರೊಳಗೆ ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಸಮಾಜ ಇವೆಲ್ಲ ಸಾಮಾನ್ಯ ಇರ್ತಾವ ರೀ ಬರೆಯವು, ಸಿಕ್ಕಾಪಟ್ಟೆ ಇರ್ತಾವೆ ಅವು ಒಂದೊಂದು ಕ್ವಶನಿಗೆ.
ಮೂವತ್ತ್ ಮೂರ್ ಪೇಜ್ ಅದಾವ ಒಂದೊಂದ್ ಪಾಠದ್ದು.
ಮತ್ತು ಒಂದೊಂದು ಕ್ವಶನಿಗೆ ಎರಡೆರಡು ಪೇಜ್ ಆನ್ಸರ್ ಇದ್ರೆ ಇವರು ಆರು ಸಬ್ಜೆಕ್ಟಿಂದ ಐದು ಸಬ್ಜೆಕ್ಟ ಆರು ಸಬ್ಜೆಕ್ಟಾ ಆರು ಸಬ್ಜೆಕ್ಟಿಂದ ದಿನ ಆರು ಫ್ರೀಡನು ಆರು ಆರು ಫ್ರೀಡಿಂದು ಬರಿಬೇಕಾದ್ರೆ ಅಲ್ಲಿ ಹೇಳ್ಕೊಳ್ ಅವ್ರು ಹೇಳೋ ಮುಂದಾಗ ಕಚ್ಚಾ ಬೇರೆ ಮಾಡ್ಬೇಕಂತ ಬರೆಯೋ ಅವ್ರು ಹೇಳ್ತಿರ್ತಾರೆ ಹಂಗೆ ಬರಿಬೇಕು.
ಆರ್ ಸಬ್ಜೆಕ್ಟ್. ಹ್ಮ್.
ಮನೆಗೆ ಬಂದು ಮತ್ತೆ ಅದನ್ನು ಫೇರ್ ದರ ಫೇರ್ ಥರ ಮಾಡ್ಬೇಕಂತ. ಬರೋದ್ರಾಗೆ ಟೈಮ್ ಕಳೆದು ಬಿಡ್ತಾರೆ ಇವ್ರು. ಓದ್ಕೋಬೇಕು ಯಾವಾಗ ರೀ?
ಸೆಕೆಂಡ್ ಪಿ ಯು ಸಿ ಈ ಸಲ. ಅದ್ರೊಳಗೆ ಕರೆಂಟ್ ಹೋದವು, ಚಾರ್ಜರ್ ಬಲ್ಪ್ ರೀ ಇದು, ಅದು ಚಾಲೂ ಆಗೈತಿ. ನನಗೂ ಕೂಡ ಸಿಕ್ಕಾಪಟ್ಟೆ ಟೈರ್ಡ್ ಆಗೈತಿ, ಮಲ್ಕೋಬೇಕು ನಾನು. ಯಾಕಂದ್ರೆ ಇವತ್ತು ಶ್ರೀಗೆ ಸೃಷ್ಟಿ ಉಣ್ಸಾಳ. ಹ್ಞೂ ಶ್ರೀಗೆ ಕೂಡ ಸೃಷ್ಟಿ ಉಣ್ಸಾಳ ಇವತ್ತು. ಓಂಕಾರ ಉಣ್ ಉಣ್ಣಾಕ ಏನೂ ನೋಡಲಿಲ್ಲ, ನಾನು ಏನೂ ಮಾಡಲಿಲ್ಲ. ಸ್ವಲ್ಪ ಸೆರ್ಲ್ಯಾಕ್ಸ್ ಅದೇನಾರ ಹಾಕ್ಬೇಕು ಅನ್ಕೊಂಡಿದ್ನಿ. ಅವ ಯಾಕೆ ಜಲ್ದಿ ಮಕ್ಕೊಂಡವ, ವಾಪಸ್ ಎದ್ದೇಳಕ್ಕೆ ನೋಡಕತ್ತಿಲ್ಲ. ಇರ್ಲಿ ಬಿಡ, ಆ ಕಡೆ ಮಲ್ಕೊಳ್ಳಂತೆ ಅವ್ರಿಗೂ ಮಲಗಿಸಿನಿ. ಔಷಧ ಹಾಕಿಲ್ಲ ಅವಾಗ ಇವತ್ತು ಸ್ವಲ್ಪ ಕೆಮ್ಮು ನೆಗಡಿ ಆಗ್ಯದ ಅಂತೇಳಿ. ಶ್ರೀದೇ ಇತ್ತು, ಚೂರು ಚೂರು ಹಾಕಿನ. ಅವಾಗ ಐದು ಎಮ್ ಎಲ್ ಹೇಳ್ಯಾರ, ಇವಾಗ ಎರಡೂವರೆ ಎಮ್ ಎಲ್ ಹಾಕಿ ಮಲಗಿಸಿನ್ರಿ. ಕರೆಂಟ್ ಹೋದವು, ಲೈಟ್ ಅದ ಬೆಳಕು ಅಂದರೂ ಫ್ಯಾನ್ ಇರಬೇಕು. ಎಷ್ಟು ಥಂಡಿ ಅದು ನಮಗೆ, ಅವ್ರಿಗಿಬ್ಬರಿಗೆ ತಲೆ ಕೆಟ್ಟಿನಿ ಅಂದರೂ ಕೂಡ ಏನೋ ಗೊತ್ತಿಲ್ಲ, ಫ್ಯಾನ್ ಇದ್ರೆ ಅದೊಂಥರ ನೆಮ್ಮದಿ ಅನ್ಸುತ್ತೆ. ಮಮ್ಮಿ ಅಂತೂ ಮಲ್ಕೊಂಡಾಳ. ಅಲ್ಲಿ ದವಾಖಾನಿಗೆ ಬಂದ್ಲು, ದವಾಖಾನಿಗೆ ಬಂದು ಮರುದಿನ ಮತ್ತು ಆ ಕಡೆ ಕೋಳೂರಿಗೆ ಬಂದ್ಲು, ಬಡ್ಡೆ ಮಾಡಿದ್ವಿ. ನೆಕ್ಸ್ಟ್ ಈ ಕಡೆ ಈ ಕಡೆ ಬಂದ್ವಿ. ಮಮ್ಮಿ ಕೂಡ ಸಿಕ್ಕಾಪಟ್ಟೆ ಹೈರಾಣಾಗ್ಯಾಳ. ಹುಡುಗರ್ನ ಹಿಡ್ಯೋದಂದ್ರು ಅಂತೂ ಸಾಮಾನ್ಯ ಮಾತಲ್ರಿ. ಏನಾರ ಕೆಲಸ ಮಾಡ್ಬೋದು, ಕೆಲಸ ಮಾಡಿದ್ರೆ ಕೆಲಸ ಮಾಡ್ಯಾರ ನಂಗೆ ಅನ್ಸುತ್ತೆ. ಇವು ಹುಡುಗರ್ದು ಹೆಂಗಂತಂದ್ರೆ ನೋಡೋರಿಗೆ ಹೇಳೋರಿಗೆ ಹುಡುಗರ್ನ ತಗೋತಾಳ, ಉಳ್ದೋರು ಕೆಲಸ ಮಾಡ್ತಾರೆ, ಹುಡುಗರ್ನ ತಗೋತಾಳ, ಉಳ್ ಉಳ್ದೋರಂತೆ ಕೆಲಸ ಮಾಡ್ತಾರೆ. ಹೇಳಕ್ಕಷ್ಟೇ ಅದು ಮಾತು ಸುಲಭ, ಆದ್ರೆ ಅದು ಹಿಡ್ಕೊಂಡವ್ರಿಗೆ ಗೊತ್ತಿರ್ತೈತಿ. ಸ್ತ್ರೀದೊಂಥರ ಅಂದ್ರೆ ಇವಾಗ ಓಂಕಾರ ಹೆಂಗಂದ್ರೆ ಹೊತ್ಕೊಂಡ್ರೆ ಮೈಯಾಗ ಜಾಸ್ತಿ ನಿಂದ್ರಂಗಿಲ್ಲ, ಕೆಳಗೆ ಇಳ್ಯಾಕೆ ನೋಡ್ತಾನೆ. ಮತ್ತು ನೆಕ್ಸ್ಟ್ ಏನೈತಿ, ಅವ ಇವಾಗ ಮುಂದಕ್ಕೆ ಹೋಗ್ತಾನಲ್ಲ, ಮುಂದಕ್ಕೆ ಹೋಗೋದು ಅದನ್ನ ಇದನ್ನ ಹಿಡ್ಕೊಂಡು ನಿಂದ್ರುದು. ಕೆಲವೊಂದು ಟೈಮ್ದಾಗ ಜೋಲ್ ಸಾತಿಲ್ಲ ಅಂದ್ರೆ ಬಿದ್ದು ಬಿಡ್ತಾನೆ, ಜಾಸ್ತಿ ಬೀಳಂಗಿಲ್ಲ, ಕೆಲವೊಂದು ಟೈಮ್ದಾಗ ಬೀಳ್ತಾನೆ. ನಮಗೊಂದು ಭಯ, ಅವನ ಜೋಲ್ ಹಿಂಗೆ ಹಿಂಗೆ ಹೋಗತ್ರ ಬೀಳ್ತಾನ ಅಂಥೇಳಿ. ಮತ್ತು ಅವ್ನಿಗೆ ನಾವೇನೈತಿ ಹಿಡ್ಯಾಕೆ ಹೋಗ್ಬೇಕು. ಇನ್ನೊಂದು ಏನಂದ್ರೆ ಓಂಕಾರದ ಒಂದು ಕೆಟ್ಟ ಇದು, ಏನು ಸಿಕ್ಕಿದೆ ತೊಗೊಂಡು ಬಾಯಾಗ ಹಾಕೋತಾನೆ. ಒಂದು ಎರಡು ಮೂರು ಸಲ ಅಂತೂ ಭಾಳ ಡೇಂಜರ್ ಮಾಡಿಬಿಟ್ಟಾನ. ಏನಂದ್ರೆ ಈಗ ಔಷಧ ಹಾಕಿ ನಾನು ಆ ಟೋಪನ್ ಇಟ್ಟಿದ್ದೆ ರೀ. ಆ ಟೋಪನ್ ಏನು ಮಾಡ್ಯಾನ, ಅವಾಗ ಸಿಕ್ಕೈತಿ. ನಾನು ಅನ್ಕೊಂಡು ದೊಡ್ಡದೈತಿ, ಅದೇನು ಬಹುಶಃ ಬಾಯಾಗ ಇಟ್ಕೊಳಕ್ಕಿಲ್ಲ, ಅದನ್ನ ನುಂಗಾಕ್ನು ಬರಲ್ಲ ಬರಲ್ಲ ಅಂತೇಳಿ. ಅವನೇನು ಮಾಡ್ಯಾನಪ್ಪ ಅಂದ್ರೆ ಇಟ್ಕೊಂಡಾನ ಅದು. ಮತ್ತು ಈ ಥರ ಪ್ಯಾಕ್ ಇದ್ದಿದ್ದ ಈ ಈ ಕಡೆ ಸೈಡ್ ಮಾಡ್ಯಾನ. ಅದು ಓಪನ್ ಇರುತ್ತಲ್ರಿ ಬೂಚಿಂದ, ಅದನ್ನು ತ ಬಾಯಿ ಬಾಯಿ ಸೈಡ್ ಮಾಡ್ಕೊಂಡಾನ. ಬಾಯಿಗೆ ಇಟ್ಕೊಂಡು ನುಂಗ್ಕೊಳನ. ಅವಾಗ ತಕೋಬೇಕಂತ ಮಾಡ್ಯಾನು, ಉಗುಳ್ಬೇಕಂತ ಮಾಡ್ಯಾನ, ಅದು ಉಗುಳಕ್ಕಾಗಿಲ್ಲ. ಆ ಮಾಡಕತ್ತ ನಾನು ಏನಂತ ಹೊರಗೆ ಬಂದು ನೋಡ್ತೀನಿ. ಅದು ನೋಡಾನೆ ನಾನು ಕೂಡ ಕೈಯಾಗ ತೆಗಿಬೇಕು ಅನ್ಕೊಂಡು, ಅದು ಅವ್ನ ಬಾಯಿ ಎಷ್ಟು ಇರ್ತೈತಿ ರೀ ಇಷ್ಟೇ, ಓಪ ಟೋಪನ್ ಸ್ವಲ್ಪ ದೊಡ್ಡದೈತಿ. ಕೈ ಹಾಕಿ ತೆಗಿಬೇಕಂದ್ರೆ ಅದು ಬೂಚುನ್ಕಿ ಇದ್ದಿದ್ದು ಆ ಸೈಡ್ ಆಗೈತಿ, ಬೆನ್ನು ಅಷ್ಟೇ ಈ ಕಡೆ ಆಗೈತಿ. ಬಳ್ಳ ಹಾಕಕ್ಕೂ ಬರಲ್ಲ ಸೈಡಿಗೆ. ನಾನು ಬಳ್ಳ ಹೋಗ್ಬೇಕಂದ್ರೆ ಬಾಯಿ ಕುಲ್ಲಾನು ಇಲ್ಲ ಎಲ್ಲಿನೂ. ಎಷ್ಟು ಕಷ್ಟಪಟ್ಟು ತೆಗ್ದೀನಿ ಅಂದ್ರೆ ನನಗೆ ಗೊತ್ತು. ಕಾಣ್ತದ ಕುಲ್ಲ ಐತಿ, ಆದ್ರೂ ತೆಗ್ಯಾಕೆ ಬರಾಕತ್ತಿಲ್ಲ, ಅವ ನಿಂದ್ರಾಕತ್ತಿಲ್ಲ. ನನ್ನ ಕೈ ತೆಗೆಯದೆ ತೆಗೆದೆ ತೆಗೆದೆ ಹಂಗೆ ಮಾಡ್ತಾನ. ಖರೆ ನಾ ಹುಡುಗರ್ನ ಹಿಡಿಯೋದು ಸುಲಭ ಕೆಲಸ ಅಲ್ರಿ, ಭಾಳ ಕಷ್ಟದ ಕೆಲಸ. ದವಾಖಾನ್ಯಾಗ ಮತ್ತು ನಾವು ಒಬ್ರು ಬಿಡೋಣ ಒಬ್ರು ನಾವು ಹೊತ್ಕೊಳ್ಳೋದು, ಅವ್ರ ಪಪ್ಪಾನು ಸ್ವಲ್ಪ ಮೆಡಿಷನ್ ತರಕ್ಕೆ ಹೋಗೋದು, ಡಾಕ್ಟರ್ನ ಕರೆಯಕ್ಕೆ ಹೋಗೋದು, ಆ ಊಟ ಈ ಥರ ಸ್ವಲ್ಪ ಕುಂದ್ರದು ನಿಂದ್ರದು. ಗಂಡು ಮಕ್ಳು ಎಷ್ಟಂತ ಕುಂದಿರ್ತೀವಿ ಹೋಗಪ್ಪ, ಇಲ್ಲಿ ಹೆಣ್ಮಕ್ಳು ಅದಾರ, ಅವ ಗಂಡ ಹೆಣ್ಮಕ್ಳು ಅದಾರ ಬರ್ರಿ ಅಂತಂದ್ರೆ ಬರ್ಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ. ಸುಮ್ಮನೆ ಎಲ್ಲಿ ಕುಂದ್ರು ಅಂತ ಸ್ವಲ್ಪ ಹೊತ್ತು ಹೊರಗೆ ಹೋಗ್ಬಿಡಾರ. ಹಂಗಾಗಿ ಓಂಕಾರ ಆ ಕಡೆ ಈ ಕಡೆ ಅಡ್ಡಾಡ್ತಾನ, ಹೊಲಸ್ನ್ಯಾಗ ಅಡ್ಡಾಡ್ತಾನ, ಏನಾರ ಸಿಕ್ಕಿ ತೊಗೊಂಬ. ಮೊದಲೇ ದವಾಖಾನೆ ಅದು, ಹಳ್ಳಿ ಪಿಳ್ಳಿ ಇಂಥವೆಲ್ಲ ಬಿದ್ದಿರ್ತಾವ ಅಂಥೇಳಿ ಅವ್ನು ಹಿಡಿದು ಹಿಡ್ದು ಹಿಡ್ದು ಮಮ್ಮಿಗಂತೂ ಕೈ ಎಲ್ಲೇ ಮೊದಲೇ ಬಿ ಮಮ್ಮಿಗೆ ಬಿದ್ದೆ ಎದೆ ಛಾತಿ ಅದೆಲ್ಲ ಬ್ಯಾನ್ ಆಗೈತಿ. ಹಂಗಾಗಿ ಇವತ್ತು ಅನ್ನಕತ್ತಿದ್ಲು, ಏನವ್ವ ನಿನ್ನ ಮಕ್ಕಳನ್ನ ಹಿಡ್ದು ಹಿಡ್ದು ನನ್ನ ಮೈ ಹೈರಾಣಾಗಿ ಹೋತವ ಅಂತ ಕೆಸಿ ಇರ್ಲಿ ತಗೋರವ, ನಾಳೆ ದೊಡ್ಡದಾಗಿಂದ ನೋಡ್ತಾರ ಅಂತ ನಾನು ಅಂದೆ. ಅವ್ರು ದೊಡ್ಡವರಾಗುತ್ತಾನ ನಾನು ಎಲ್ಲಿರ್ಬೇಕಂತೆ ಮಮ್ಮಿ ಕಾಮಿಡಿ ಮಾಡ್ತಾರೆ. ಹಂಗೆ ಅದ್ರ ನೋವಿನೊಳಗೂ ಒಂಥರ ಕಾಮಿಡಿ ಮಾಡ್ತಾರೆ. ಮತ್ತೇನಪ್ಪ ಅಂತಂದ್ರೆ ನಾನು ಸೋಮವಾರ ದಿನ ಜಾತ್ರೆ ಐತಿ, ಜಾತ್ರೆ ಇದ್ದು ಕೂಡ ಇವತ್ತು ಗುರುವಾರ. ಇವತ್ತು ಯಾಕೆ ಬಂದೀನಿ ಅಂತಂದ್ರೆ ಪಜ್ಜನೂ ಊರಿಗೆ ಅದಾನ, ಊರಿಗೆ ಹೋದ ನೋಡ್ರಿ. ಅಣ್ಣ ನಿನ್ನೆ ಊರಿಗೆ ಹೋಗ್ತಿದ್ನ, ಮತ್ತು ಟಾ ಬಸ್ ಸಿಗ್ಲಿಲ್ಲ ಅಂತೇಳಿ ಇವತ್ತು ಊರಿಗೆ ಹೋಗೋ ಹೋದನ. ಊರಿಗೆ ಹೋದ್ರೆ ಎರಡು ದಿನ ಇದ್ದು ಬರ್ತಾನೆ ಅಣ್ಣ. ಮತ್ತು ನಮ್ಮ ಮನೆಯವರು ಕೂಡ ಇಲ್ಲ, ನಮ್ಮ ಮಾವರಿಗೆ ಹುಡುಗರು ಮೇಂಟೈನ್ ಮಾಡೋದು ಆಗಂಗಿಲ್ಲ, ಅವ್ರ ಕಡೆ ಹೋಗುನು ಹೋಗಂಗಿಲ್ಲ ಅವ್ರು ಜಾಸ್ತಿ. ಅತ್ತಿ ನಾನು ಉದಾಗಿನ ಸುಟ್ಟು ಜಾಸ್ತಿ ಕೆಲಸ ನಮ್ಮ ಅತ್ತಿಯರೇ ಮಾಡಾಕತ್ತಿದ್ರು. ಕಸ ಬೆಳಗ್ಗೆ ನನ್ಕಿನ್ನ ಜಲ್ದಿ ಎದ್ದು ಬಾಂಡೆ ತಿಕ್ಕಿರ್ತಿದ್ರು, ಇಲ್ಲಾಂದ್ರೆ ಕಸ ಹುಡುಗಿರ್ತಿದ್ರು. ಮತ್ತು ನಾನು ಏನೈತಿ ಎದ್ದ ತಕ್ಷಣನೇ ಓಂಕಾರ ಒಂದು ಸ್ವಲ್ಪ ಹಾಲದು ಕುಡಿಸಿ ಜಲ್ದಿ ಎದ್ದೇಳ್ದನು ಒಂದು ಕಷ್ಟನೇ ರೀ. ನಾನು ಸ್ವಲ್ಪ ನಸ್ಸಿನಾಗ ಇರೋ ಕೈಲಿ ಎದ್ದು ಬಾಂಡೆ ಗಿಂಡೆ ತಿಕ್ಕೋಬೇಕಂದ್ರೆ ಅದೇನು ಗೊತ್ತಿಲ್ಲ ನಮ್ಮ ಇಬ್ಬರಿಗೂ, ಇಬ್ಬರದಾಗ ಯಾರೋ ಒಬ್ರು ಎದ್ದು ಬಿಡ್ತಿತ್ತು. ನಾನು ಎದ್ದು ಬಿಟ್ಟು ಬನ್ನಿ ಅಂದ್ರೆ ಇಬ್ಬರದಾಗ ಯಾರಾದರೂ ಒಬ್ರು ಎದ್ದೇ ಬಿಡ್ತಿದ್ರು. ಒಬ್ರು ಎದ್ರ ಅವ್ರು ಇಬ್ಬರು ಎದ್ದಂಗೆನೆ, ಯಾಕಂದ್ರೆ ಒಬ್ರು ಅಳು ಅವಾಜಿಗೆ ಇನ್ನೊಬ್ರು ಎದ್ದು ಬಿಡ್ತಾರೆ. ನಮ್ಮ ಓಂಕಾರ ಎದ್ನ ಅಳಲಿಕ್ಕಂದ್ರೂ ಎದ್ದು ಹೋಗಿ ಶ್ರೀ ಮಲ್ಕೊಂಡಿರ್ತಾರಲ್ಲ, ಶ್ರೀ ಕರೆಂಟ್ ಬಂದು ನೋಡ್ರಿ, ಶ್ರೀ ಮಲ್ಕೊಂಡಿರ್ತಾರಲ್ಲ ಅವ್ನ ತಾಕ ಹೋಗಿ ಅಕ್ಕ ಅಕ್ಕ ಮಾಡಿ ಅವ್ನ ಎಬ್ಬಿಸ್ಬಿಡ್ತಾನ ಅಂಥವ್ ನಮ್ಮ ಓಂಕಾರ. ಹಂಗಾಗಿ ಇಬ್ರದ ಇಬ್ರು ಎದ್ದು ಬಿಟ್ರಂದ್ರ ಅವ್ರನ್ನ ಇಬ್ಬರನ್ನ ನಾನು ತೊಗೊಳಕ್ಕಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹುಡುಗರು ಕಿರಿಕಿರಿ ಮಾಡಾಕತ್ತವು ಅಂತಂದ್ರ ಮತ್ತು ಅವ್ರನ್ನ ಹಿಡ್ಯಾಕೂ ನಮ್ಮ ಅತ್ತೀರ್ ಬರ್ಬೇಕು, ಇಲ್ಲ ಅಂದ್ರ ನಾನು ಹಿಡ್ಕೋಬೇಕು. ಪಜ್ಜನ ಇದ್ದಿದ್ದಿಲ್ಲಲ್ಲ, ಊರಿಗೆ ಹೋದ. ಹಾಗಾಗಿ ಇದು ಬೇಡ ಬೇಡಪ್ಪ, ಇನ್ನೊಂದು ಎರಡು ಮೂರು ದಿನ ನಾನು ಕರ್ಕೊಂಡು ಹೋಕ್ಕೀನಿ. ಮಮ್ಮಿ ಎರಡು ದಿನ ಇದು ನೋಡಿದ್ಲ, ನಿನಗೂ ಹೈರಾಣ ಬೀಳ್ತೀಯವ, ಮತ್ತು ಇಷ್ಟು ದಿನ ಹೊಲಕ್ಕೆ ಹೋಗಿಲ್ಲ, ಈಗ ಮಾಂತನೂ ಇರಂಗಿಲ್ಲ, ಹೊಲಕ್ಕೂ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದಿ, ಇವ್ರೂ ಆಕಳ ತೊಗೊಂಡು ಹೋಗ್ತಾರ, ಮತ್ತು ನೋಡ್ರಿ ಹೆಂಗೆ ಮಾಡ್ತೀರ ಅಂತ ಹೇಳ. ನಾನು ಹೆಂಗಿದ್ರು ಮತ್ತು ಸರುನು ವಾಪಸ್ ಊರಿಗೆ ಹೋಗೋ ಟೈಮ್, ಊರಿಗೆ ಹೋಗಿನ ಮುಂಚೆಕನ ನಾಲ್ಕು ಬರೋದೈತ್ರಿ ನನಗೆ. ಮತ್ತು ಯಾಕಂದ್ರೆ ಎಲ್ಲ ಪ್ಯಾಕಿಂಗ್ ಎಲ್ಲ ಕಾರ್ಡ್ ದವಾಖಾನೆ ಇದ್ದಿದ್ದೆಲ್ಲ ಇಲ್ಲೇ ಅದಾವು. ಒಂದ್ಸಲ ಹೆಂಗಿದ್ರು ಬಂದು ಹೋಗಲೇಬೇಕಿತ್ತು. ನೋಡು ಮತ್ತು ಗಣಪತಿ ಜಾತ್ರೆ ಮುಗ್ಯಾನ ಮತ್ತು ಮುಂದೆ ನಮ್ಮ ಮೂರು ದಿನ ನಾಲ್ಕೈದು ದಿನಕ್ಕೆ ಗಣಪತಿ ಕೂಡ್ತಾನ. ಗಣಪತಿ ಕುಂತಿಂದ ಮತ್ತು ಬರೋದು ಹೋಗೋದು ಯಾಕಾಗುತ್ತೆ, ಬೇಡ ಕರ್ಕೊಂಡು ಹೋಗಂಗಿದ್ರೆ ಈಗ ಎರಡು ದಿನ ಮತ್ತೆ ಕರ್ಕೊಂಡು ಹೋಗ್ಬಿಡ, ಜಾತ್ರೆಗೆ ಬಂದ್ರಂದ್ರೆ ಮತ್ತೆ ಗಣಪತಿದೆಲ್ಲ ಮುಗಿಸ್ಕೊಂಡು ಈ ಕಡೆಯಿಂದ ಈ ಕಡೆ ಹೋಗಕ್ಕೆ ಬರುತ್ತಾ ಅಂತೇಳಿ. ಆ ಮಮ್ಮಿ ಏನೈತೆ ಆತು ಸರಿ ಅನ್ಕೊಂಡು ನಾನು ಕೂಡ ಬರಾಕ ರೆಡಿ ಆದೆ ನೋಡ್ರಿ. ಪಜ್ಜೆ ಇದ್ದಿದ್ದ ನಂಗೆ ಟೆನ್ಷನ್ ಇದ್ದಿಲ್ಲ, ನೋಡಿರ್ತೀರಿ ನನ್ನ ವಿಡಿಯೋದೊಳಗೆ ನೀವು. ಆ ಹುಡುಗ ಎಷ್ಟೋ ಹುಡುಗರ್ನ ಮ್ಯಾನೇಜ್ ಮಾಡ್ತಾನಂದ್ರೆ ಸಿಕ್ಕಾಪಟ್ಟೆ ಮ್ಯಾನೇಜ್ ಮಾಡ್ತಾನ. ಚಲೋ ಅದನ್ನ, ಯಾಕಂದ್ರೆ ಓ ಸಾಮಾನ್ಯ ಅಲ್ರಿ ಅದು ಗಂಡು ಹುಡುಗ ಹುಡುಗರು ಮೇಂಟೈನ್ ಮಾಡ್ತಾನಂದ್ರೆ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾನ ಅವ. ಅದಕ್ಕೆ ಅಂತೆಲ್ಲ ಏನಾದ್ರು ಸ್ವಲ್ಪ ಕಸ ಹುಡುಗಿದ್ರೆ ಕಸ ಹುಡುಗ ಅಂದ್ರೆ ಹುಡುಕ್ತಾನ. ನಮ್ ಇವಾಗ ನಾನು ಇಷ್ಟು ದಿನ ಅಲ್ಲಿ ಇರ್ತಿದ್ದಿಲ್ಲ, ಈಗ ಪಜ್ಜೆ ಇದ್ನಲ್ಲ ನಾಲ್ಕೈದು ತಿಂಗಳಾಗಿತ್ತವ ಬಂದ್ ಕೆಸಿ ಹೋಗಿದ್ದೆ ಇಲ್ಲ. ಅವ ಜಾಸ್ತಿ ಇರಂಗಿಲ್ಲ, ಸುಮ್ಮ ಏನಾದ್ರು ಇದ್ದಾಗ ಅಷ್ಟೇ ಬಂದಿರ್ತಿದ್ದ ಹೋಗಿರ್ತಿದ್ದ. ಅದನ್ನ ಬಿಟ್ರೆ ಅವ ಜಾಸ್ತಿ ಇದ್ದಿದ್ದೇ ಇಲ್ಲ. ಇದೇ ಸಲ ಫಸ್ಟ್ ಟೈಮ್ ನೋಡ್ರಿ. ಇವಾಗ ಬಸ್ಸು ನಾವ್ ಇರ್ತಿದ್ದ ಜಾಸ್ತಿ ಕೊಳ್ಳೂರೊಳಗ, ಇವಾಗ ಅವ ಅಂಗಡಿ ಕೆಲ್ಸಕ್ಕೆ ಬಿದ್ದ ಇಲ್ಲ, ನಮ್ಮ ಮಾತನ್ನು ಕೇಳಲಿಲ್ಲ ಅವ, ಮುದ್ದೆಬಾಳ್ ಬಿಟ್ಟ ಬೇರೆ ಕಡೆ ಊರಿಗೆ ಹೋಗ್ಬಿಟ್ಟ.
ಹಂಗಾಗಿ ನೀರು ಬಿಡಾಕ ಅದಕ್ಕೆ ಇದಕ್ಕೆ ಹೆಲ್ಪ್ ಆಗುತ್ತಂತೇಳಿ ಕರ್ಕೊಂಬಂದಿದ್ದ ಅಣ್ಣ. ಮತ್ತು ಇಲ್ಲೇ ಉಳ್ಕೊಂಡಿದ್ನವ. ಮನೆ ಒರ್ಸೋದು, ಕಸ ಹುಡುಗೋದು, ಪ್ರತಿಯೊಂದನ್ನು ಹೆಲ್ಪ್ ಮಾಡ್ತಿದ್ದ ಆ ಹುಡುಗ, ಇಲ್ಲ ಅಂತಲ್ಲ. ಮತ್ತು ಅವ್ರ ಪಪ್ಪನೂ ಬಾ ಬಾ ಅಂತ ಕರ್ಯಾಕತ್ರ ಅಂತೇಳಿ ಅವರು ಊರಿಗೆ ಹೋದ್ರು. ಹಾಗಾಗಿ ಇದು ಆಗಂಗಿಲ್ಲ ಬಿಡಪ್ಪ ಅಂತ ಹೇಳಿ ಕೇಸಿ ನಮ್ಮ ಮಮ್ಮಿ ಕರ್ಕೊಂಬರಾಕ ಕೇಳಿದ್ರೆ ಕೇಳೋಣ ಅಂತ ಅಣ್ಣನೂ ಆಯ್ತು ಬಿಡ್ರಿ ಹಂಗಾರ, ಮತ್ತು ಜಾತ್ರೆ ತನ ನಾನು ಇರಂಗಿಲ್ಲ, ನಾನಾರ ಇದ್ನಿ ಅಂದ್ರೆ ಒತ್ಕೋತಿದ್ನಿ. ಶ್ರಾವಣ ಮತ್ತು ಜಾತ್ರೆ ಸನಿಯ ಬಂದೈತಿ, ಅಣ್ಣನೂ ಎಲ್ಲಿ ಕೆಲ್ಸಕ್ಕೆ ಹೋಗಿದ್ದಿಲ್ಲ. ಹೋದ್ರೆ ನಮ್ಮ ಮನೆ ಹೊಲಕ್ಕೆ ಬೆಳೆ ಹೆಂಗೆ ಬಂದಾವು ಏನು ಅಂತೇಳಿ ಇದಷ್ಟೇ ನೋಡಕ್ಕೆ ಹೋಗಿದ್ರ. ಆಯ್ತು ಸರಿ ನೋಡ್ರಿ ಹಂಗಾರ ಎರಡು ದಿನ ತನ ಹೋಗಿ ಬರ್ತೀರನ ಅಂತೇಳಿ ಅಣ್ಣ ಕೂಡ ಹೇಳಿದ್ನ. ಅಣ್ಣ ಯಾವ ಊರಿಗೆ ಹೋಗ್ಯಾನಪ್ಪ ಅಂತಂದ್ರೆ ಮಗಳಿಗೆ ನೋಡಕ್ಕೆ ಹೋಗ್ಯಾನ. ಶ್ರೀನಿಧಿ ಹೆಸರು ನೋಡ್ರಿ, ಶ್ರೀನಿಧಿ ಅಂತ ಹೆಸರಿಟ್ಟಿದ್ವಿ. ತಿರುಪತಿಗೆ ಹೋಗಿನ ಮುಂಚೆನೂ ಒಂದ್ಸಲ ಹೋಗಿ ಬಂದಿದ್ದ ಅಣ್ಣ. ಮತ್ತು ಅಲ್ಲಿಂದ ಬಂದು ಊಟನಿಗೆ ಕೆಲಸನೂ ಏನೂ ಇಲ್ಲ, ಇವಾಗ ಜಾತ್ರೆನೂ ಐತಿ, ಹಾಗಾಗಿ ಭೇಟಿಯಾಗಿ ಬರ್ತೀನಿ ಅಂತೇಳಿ ಹೋಗ್ಯಾನ. ನಾನು ಒಂದ್ಸಲ ಕೇಳಿದ್ನಿ, ಮತ್ತು ಮೂರಾಗನ ಕರ್ಕೊಂಬರ್ಬೇಕೇನ ಅಂತೇಳಿ ವಿಚಾರ ಮಾಡಿದ್ನಿ ರಾಧಿಕಾಗ. ನಡೀತಿತ್ತವ ನೀನು, ನಾನು ಹೆಂಗೆ ಮೂರಾಗ ಬಂದು ಹೋಗಿದ್ನಿ ಅಂತೇಳಿ ಹಂಗತೆ. ಆಮೇಲೆ ನಾನೇ ಬೇಡ ಅಂದೆ ಅಂತೀನಿ ಸುಮ್ಮನೆ, ಮತ್ತೆ ಹ್ಞೂ ಅಂತೇಳಿ ಅಣ್ಣಗ್ನು ಹೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ಗನ್ನ ನಾಜೂಕದ ಪಾಪು, ನಮ್ಮ ಗತೆನೂ ಹಂಗಲ್ಲ. ಇನ್ನೂ ಒಂದು ನೆಗಡಿ ಅದೆಲ್ಲ ಅದು ಆ ಜಾಗಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಾಳ. ಎಷ್ಟು ಆಕಿಗೂ ಕೂಡ ಸಿಕ್ಕಾಪಟ್ಟೆ ಆರಾಮ್ ತಪ್ಪಿ ಇವಾಗ ಊರ ಹುಷಾರಾಗ ಅದಾಳ ಆಕಿ. ಮತ್ತು ನಾಜೂಕುನು ಅದಾಳಲ್ಲ, ಇನ್ನೂ ಜಾಸ್ತಿ ಬ್ಯಾಡವ್ವ ನೀನು ಆ ಕಡೆ ಈ ಕಡೆ ಒಂದು ಜಾಗದಾಗ ಈಗ ಪಾಪು ಅಡ್ಜಸ್ಟ್ ಆಗಿಬಿಟ್ಟೈತಿ. ಒಂದಿಷ್ಟು ದಿನ ದೊಡ್ಡದಾಗುತನ ಅಲ್ಲೇ ಇರಲಿ, ಕನಿಷ್ಠ ಐದು ತಿಂಗಳಾದ್ರೂ ನೀನು ಅಲ್ಲೇ ಮುಗಿಸು. ಅಕ್ಕಿ ಅಂತೂ ಬರಾಕಂತೇಳಿ ಮ್ಯಾಲೆ ತುದಿಲೇನೆ ಕುಂತಾರಂತಲ್ರಿ, ತುದಿಗಾಲಲ್ಲೇ ಹಂಗದಾಳ ಆಕಿ. ಜಾಸ್ತಿ ಅಲ್ಲಿರೋಕಿನ್ನ ಇಲ್ಲಿರಕ್ಕೆ ಇಷ್ಟಪಡ್ತಾಳ. ನೋಡಂತ ಹೇಳಿದ್ನಿ, ಆಯ್ತು ಸರಿ ಅಂದಾಳ. ಮತ್ತು ಮಕ್ಕಳು ಆದ್ಮೇಲೆ ಅಂತೂ ಯಾರು ನಮ್ಮ ಮನೆಯವರೆಲ್ಲ ದೂರ ಇರ್ತಿದ್ರು, ಅವ್ರು ತಿಂಗಳ ತಿಂಗಳ ಬರಕ್ಕೆ ಹಾಕಿದ್ದಿಲ್ಲ. ಇವ್ರೇನೈತಿ ಸನಿ ಐತಿ, ಹೋಗಿ ಬರ್ತೀನಿ ನಾನು ಕೆಲಸನೂ ಇಲ್ಲ ಅಂತೇಳಿ ಸಂಜೆ ಟೈಮ್ದಾಗ ಆರು ಗಂಟೆ ಬಸ್ಸಿಗೆ ಹೋಗ್ಯಾರ ಅವ್ರ ಅಣ್ಣನ. ನಾವು ಈ ಕಡೆ ಬಂದು ಮುಟ್ಟಿವಂತ ಹೇಳೋಷ್ಟೊತ್ತಿಗೆ ಅಣ್ಣನೂ ನಾನು ಹೋಗ್ತೀನಿ ರೀ ಅಂತ ಹೇಳಿ ರೆಡಿ ಆಗಿದ್ನ. ಹತ್ತು ಸರಿ ಅಣ್ಣ ಅಂತ ಹೇಳಿದ್ನಿ. ನೋಡ್ತಿರ್ತೀನಿ, ಯಾರೋ ಒಬ್ರು ಕೇಳಿದ್ರಲ್ಲ ಯಾಕೆ ಜಾಸ್ತಿ ಇರಂಗಿಲ್ಲ ಅಂತೇಳಿ. ಇದೇನು ನೋಡ್ರಿ ಇವಾಗ ನಾನು ಇದ್ರ ಇದು ಬರೋಕಿನ್ನ ಮುಂಚೆ ವಿಡಿಯೋ ಬರ್ತಾವಲ್ಲ ಅವ್ರ ಕುಳೂರು ವಿಡಿಯೋಗಳು, ಅವೆಲ್ಲ ವಿಡಿಯೋದಾಗೂ ನೀವು ಗಮನಿಸ್ರಿ ಎಷ್ಟು ಇದನ್ನ ಮಾಡ್ತಾರ ಅಂತ ಕೇಸ. ಅಲ್ಲಿ ಮನ್ಯಾಗ ಕರ್ಕೊಳ್ಳೋರು ಯಾರಿಲ್ಲ ಜಾಸ್ತಿ, ಯಾಕಂದ್ರೆ ಹೊಲಕ್ಕೆ ಅತ್ತೆಯರು ಹೋಗ್ಲೇಬೇಕು. ಯಾಕಂದ್ರೆ ನಮ್ಮ ಮನೆ ಹೊಲ ಬಿಟ್ಟು ಸಿಕ್ಕಾಪಟ್ಟೆ ಬೇರೆ ಕಡೆ ಹೊಲನೂ ಮಾಡಿರ್ತಾನ ಅಣ್ಣ. ತಾವು ಕೆಲಸ ಮಾಡ್ಲಿಕ್ಕೂ ಆಳಿನ ಜೊತೆಗಾರ ಹೋಗ್ಬೇಕು, ಸಣ್ಣ ಪುಟ್ಟಕ್ಕ ಹೋಗ್ಲೇಬೇಕಾಗುತ್ತೆ. ಅವರು ಹೊಲ ಜಾಸ್ತಿ ಇದನ್ನ ಮಾಡ್ತಾರಪ್ಪ ಅಂತಂದ್ರೆ ಇಷ್ಟು ಮನೆ ನಮ್ಮ ಅಣ್ಣ ನಮ್ಮ ಮನೆಯವರು ಅಣ್ಣ ಅದೆಲ್ಲ ಇದ್ರ ಒಂದು ವಾರ ಹೆಂಗೋ ಹೆಂಗೋ ನಡೀತು. ಅದ್ರೊಳಗೆ ನೋಡಿರಲ್ರಿ ದವಾಖಾನೆ ಇದು ಸಿಕ್ಕ ಹುಡುಗರ್ದು ಸಾಮಾನ್ಯ ಇದು ಅಲ್ಲ, ದೊಡ್ಡೋರೇನೋ ಸಣ್ಣವ್ರೇನೋ ಯಾವ ಟೈಮ್ದಾಗ ಹೆಂಗೆ ಬರ್ತಂತ ಹೇಳೋಕ್ಕಾಗಂಗಿಲ್ಲ ನಿಜಕ್ಕೂ. ಆ ಜವಳ ತೆಗಿಯೋಕಿನ್ನ ಮುಂಚೆಗೆ ನಾ ಸುಸ್ತದ ನನಗೆ ಗೊತ್ತಿತ್ತು, ಅದ್ರ ಜ್ವರ ಬರಾಕ ಬಂದಿದ್ದು ಹೇಳಿದ್ನಿ ನನಗೆ ಕಮ್ಮಿ ಅಕ್ಕವು ತೋರಿಸ್ಕೊಂಡ್ ಬರ್ಬೇಕಂತೇಳಿ, ಅಡ್ಮಿಟ್ ಆಗ್ತೀವಿ ಅಂತೇಳಿ ನನಗಂತೂ ನಿಜಕ್ಕೂ ಅನ್ಕೊಂಡೇ ಇದ್ದಿಲ್ಲ ನಾನು. ಯಾಕಂತಂದ್ರೆ ಬರೋದು ಹೋಗೋದು ಮಾಡಕತ್ತವು, ಮತ್ತು ಅವನು ಅಷ್ಟು ಕಿರಿಕಿರಿ ಚೂರು ಮೊದ್ಲೇಲಿಂತನೂ ಸ್ವಲ್ಪ ಮಾಡ್ತಾನೆ.
ಆದ್ರೆ ಅಡ್ಮಿಟ್ ಅಕ್ಕಿವಂತ ಹೇಳಿ ನಿಜಕ್ಕೂ ನಾನು ಕನಸ್ನಾಗ ಅನ್ಕೊಂಡಿದ್ದಿಲ್ಲ. ಅದು ಅದು ಎಲ್ಲ ಮುಗೀತ್ರಿ. ಅದನ್ನೆಲ್ಲ ಯಾವುದು ನೆನಪಿಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಸಾಮಾನ್ಯ ಕಷ್ಟ ಅಲ್ಲದು. ಸಣ್ಣ ಮಗುನ ತೊಗೊಂಡು, ಈ ಹುಷಾರಿದ್ದ ಮಗುನ ತೊಗೊಂಡು ಅಲ್ಲಿ ಅವಾಗ ಗಂಜಿ ಮಾಡೋದು, ಹಾಕೋದು, ಇವನ ಜೊತೆಗೆ ಅವ್ನ ಹಿಡಿಯೋದು, ಅಬ್ಬಾ ಆ ಸಿಚುವೇಶನ್ನು ಆ ಟೈಮು ಅದನ್ನು ಅನ್ಭವ್ಸೋರಿಗೆ ಗೊತ್ತಿರೋದು ಅಂತಾರಲ್ಲ, ಸುಳ್ಳಲ್ಲ. ಹೋಲ್ ಬಿಡ್ರಪ್ಪ, ಇವಾಗೆಲ್ಲ ಚಲೋ ಐತಿ, ಸುಮ್ಮನೆ ಯಾಕೆ ಅದನ್ನು ತೆಗಿಬೇಕು. ಏನೋ ನಿಮ್ ಕೂಡ ಇಷ್ಟೆಲ್ಲ ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ಕೊಂಡ್ನಿ. ಇವೆರಡು ಹುಡುಗರ ಜೊತೆಗೆ ನಾನು ವ್ಲಾಗ್ ಮಾಡ್ತೀನಂದ್ರೆ ಅದು ಕೂಡ ಓಕೆ ರೀ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಯಾಕಂದ್ರೆ ಅದೇ ಹೇಳ್ದಂಗೆ ಹುಡುಗರ ಜೊತೆಗೆ ವ್ಲಾಗ ಕಂಟಿನ್ಯೂ ಮಾಡೇ ಮಾಡ್ತೀನಿ. ನಂದು ಎಷ್ಟು ದಿನ ಹೋಗುತ್ತೋ ಅಷ್ಟು ದಿನ ಅಂತ ನಾನು ಮಾಡೋಕೆ ಟ್ರೈ ಮಾಡ್ತೀನಿ. ಅದೆಷ್ಟು ಜನ ನೋಡ್ತಿರೋ ಏನೋ ಅಂಥೇಳಿ ನನಗೂ ಕೂಡ ಖುಷಿ ಆಗುತ್ತೆ. ನೋಡೋಣ, ಮೂರನೇ ಪೇಮೆಂಟ್ ಜಲ್ದಿ ಬರಲಿ ಅಂತೇಳಿ ಅನ್ಕೋತೀನಿ. ನಿಮ್ಮ ಆಶೀರ್ವಾದ ಇತ್ತು ಅಂದ್ರೆ ಅದು ಕೂಡ ಜಲ್ದಿ ಆಗಲಿ. ಇಷ್ಟೆಲ್ಲ ಸರ್ಕಸ್ದೊಳಗೆ ವ್ಲಾಗ್ ಅಂತೂ ಸ್ಟಾರ್ಟ್ ಕಂಟಿನ್ಯೂಟಾಗಿ ಇಟ್ಟೇ ಇಟ್ಟಿನಿ. ಆದ್ರೆ ಅಪ್ಲೋಡ್ ಮಾಡೋದು, ವಿಡಿಯೋ ಬರೋದು ಒಂದು ಎರಡು ಮೂರು ದಿನ ಆ ಕಡೆ ಈ ಕಡೆ ಆಗುತ್ತೆ. ಯಾಕಂದ್ರೆ ನೆಟ್ವರ್ಕೇ ಸಿಗಂಗಿಲ್ಲ ನನಗೆ. ಇನ್ನೊಂದು ಏನಾದರೂ ದವಾಖಾನಿಗೆ ಅದೆಲ್ಲ ಹೋದಲ್ಲಿ ನಾನು ಜಾಸ್ತಿ ವಿಡಿಯೋನೂ ಮಾಡಿಲ್ಲ, ಅಪ್ಲೋಡ್ ಮಾಡೋಕೆ ಹೋಗಿಲ್ಲ, ಜಾಸ್ತಿ ಮೊಬೈಲ್ ಕೈಗೆ ಹಚ್ಚಿಲ್ಲ ಅನ್ಕೋರಿ. ಶ್ರೀನ ಸಲನ್ ಕಂಟಿನ್ಯೂ ಸಲನ್ ಹಚ್ಚಿದಾಗ ಅವ್ ಜಾಸ್ತಿ ಮಲ್ಕೊಳಂಗಿಲ್ಲ, ಅವ್ನು ಹಿಡ್ಕೊಳ್ಳೋದೊಂದು. ಮತ್ತು ಅವ್ನು ಬಿಟ್ನಿ ಅಂತಂದ್ರೆ ಓಂಕಾರಗ ಅವಂದು ಏನಾದರೂ ಮಾರಿ ಒರ್ಸೋದು, ಕೈ ತೊಳಿದು, ಇದೆಲ್ಲ ಇದೇ ಇರ್ತೈತಿ. ಪದೇ ಪದೇ ಅದೇ ಹೇಳ್ತೀನಿ ಅಂತ ಯಾರು ಬೇಜಾರು ಮಾಡ್ಕೊಬೇಡ್ರಿ. ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends, please support me, okay.